ಶ್ರೀರಂಗಪಟ್ಟಣದಲ್ಲಿ ಪ್ರತಿ ವರ್ಷದಂತೆ ಸಹ ಈ ವರ್ಷವೂ ಸಹ ವೈಭವಯುತವಾದ ದಸರಾ ಮಹೋತ್ಸವವನ್ನು ನಡೆಸಬೇಕು ಅಂತ ಹೇಳಿ ಜಿಲ್ಲಾಡಳಿತ ಸಂಪೂರ್ಣವಾಗಿ ನಮ್ಮ ಕ್ಷೇತ್ರದ ಶಾಸಕರಾದಂಥ ರಮೇಶ್ ಬಾಬು ಬಂಡಿಸಿದ್ದೇಗೌಡ ನೇತೃತ್ವದಲ್ಲಿ ಕಾರ್ಯಕ್ರಮಕ್ಕೆ ಪೂರ್ವಭಾವಿ ಸಭೆಯನ್ನ ಇವತ್ತು ಕರೆದಿದ್ದಾರೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ ಮತ್ತು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಾವು ಈ ವರ್ಷ ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಾವೆಲ್ಲರೂ ಸಹಿತ ಆಶಯ ಆಗಿದೆ. ಈ ಸಲ ಮಂಡ್ಯ ಜಿಲ್ಲೆಯಲ್ಲಿ ವಿಶೇಷವಾಗಿ ನಮಗೆ ವರುಣದೇವ ಕರುಣಿಸಿ ಕಾವೇರಿ ಅತ್ಯುತ್ತಮವಾಗಿ ನಮಗೆ ಆಷಾಢ ಮಾಸದಲ್ಲಿ ತುಂಬಿ ನಮ್ಮ ಎಲ್ಲ ಕಡೆಗೂ ಸಹಿತ ನಮ್ಮನ್ನ ರೈತರನ್ನ ಸಂಪೂರ್ಣವಾಗಿ ಅವಳು ಹಾರೈಸಿದ್ದಾಳೆ. ಹಾಗೆ ನಾವು ಈ ಒಂದು ದಸರಾ ಮಹೋತ್ಸವವನ್ನ ಬಹಳ ವಿಶೇಷವಾಗಿ ಈ ವರ್ಷ ಆಚರಣೆ ಮಾಡಬೇಕು ಅಂತ ಎಲ್ಲರ ಆಶಯವೂ ಹಾಗೆ ಆಗಿದೆ. ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ನಾವು ಕಾರ್ಯಕ್ರಮವನ್ನ 3 ದಿನ ಮಾಡಬೇಕು, 5 ದಿನ ಮಾಡಬೇಕು ಅನ್ನತಕ್ಕಂಥದ್ದು ನಿಶ್ಚಯ ಮಾಡ್ಕೋತಾ ಇದ್ದಾರೆ. ಪ್ರಾರಂಭ ಆದರೆ 4ನೇ ತಾರೀಕಿಂದ ಮಾಡಬೇಕು, ಇಲ್ಲಿ ಅಂದ್ರೆ ಮುಂದೆ ಒಂದೆರಡು ದಿನವನ್ನು ಬಿಟ್ಟು ಮಾಡತಕ್ಕಂಥ ದಿನಗಳನ್ನ ನಿಷ್ಕರ್ಷಣೆ ಮಾಡುವ ಹಂತದಲ್ಲಿ ಒಂದು ಸಭೆಯನ್ನು ಸಹಿತ ಕರೆದಿದ್ದಾರೆ. ಯಾಕೆಂದ್ರೆ ನಾವು ದಸರಾ ಮಹೋತ್ಸವ ಮೈಸೂರಿನಲ್ಲಿ ನಡೆದಂತಹ ಕಾರ್ಯಕ್ರಮ ಬಹಳ ವಿಶೇಷವಾಗಿ ನಾವು ಮೆರುಗನ್ನು ಕೊಡಬೇಕು. ಇಡೀ ಭಾರತದಾದ್ಯಂತ ದೇಶ ವಿದೇಶಗಳಿಂದ ಮೈಸೂರು ದಸರಾ ಮಹೋತ್ಸವ ನೋಡ್ಲಿಕ್ಕೆ ಬರ್ತಾರೆ. ಹಾಗೂ ನಮಗೆ ಈ ಮಹೋತ್ಸವ ಅದರೊಳಗೆ ನಡೆಯತಕ್ಕಂಥ ದಿನಗಳಾಗಿರ್ಬೇಕು. ಜೊತೆಗೆ ನಮಗೆ ಮುಂದೆ ಬರತಕ್ಕಂಥ ಆಯುಧ ನವಮಿ, ಆಯುಧ ಪೂಜೆಗಳನ್ನು ಮಾಡಿಕೊಳ್ಳುವಂತಹ ದಿನಗಳು ಬರ್ತಾ ಇದೆ. ಅದರೊಳಗೆ ನಮಗೆ ಈ 5 ದಿನ ಅಥವಾ 3 ದಿನ ಮಾಡಬೇಕಾಗಿರ್ತಕ್ಕಂಥದ್ದನ್ನ ನಿಷ್ಕರ್ಷೆ ಮಾಡಿಕೊಂಡು ದಸರಾ ಮಹೋತ್ಸವವನ್ನು ಅತ್ಯಂತ ಯಶಸ್ವಿಯಾಗಿ ನಾವೆಲ್ಲ ಮಾಡೋಣ ಅಂತ ತಮಗೆಲ್ಲ ಕರೆ ಕೊಡ್ತಾ ಇದ್ದೀವಿ. ದಸರಾ ವಿಚಾರ ನಿಮಗೆಲ್ಲ ಗೊತ್ತು. ಪ್ರಾರಂಭ ಆಗಿದ್ದೆ ಇಲ್ಲಿ 1610ರಿಂದ 1725ರವರೆಗೂ ಸಹಿತ ದಸರಾ ಮಹೋತ್ಸವ ಇಲ್ಲೇ ನಡೀತಾ ಇರುತ್ತೆ. ನಂತರ ಇದು ಮೈಸೂರಿಗೆ ವರ್ಗಾವಣೆಗೊಂಡ ಮೇಲೆ ದಸರಾ ಮಹೋತ್ಸವ ಇಲ್ಲಿ ಅದರ ಕಳೆಗುಂದಿರುತ್ತೆ. ಅದನ್ನು ಪುನಃ ಜೀರ್ಣೋದ್ಧಾರ ಮಾಡಿ ಸುಮಾರು 20 ವರ್ಷಗಳಿಂದ ಅತಿ ವಿಜೃಂಭಣೆಯಿಂದ ದಸರಾ ಮಹೋತ್ಸವವನ್ನು ಇಲ್ಲೆಲ್ಲ ನಾವು ಊರಿನವರು, ಗ್ರಾಮಸ್ಥರು, ಸರ್ಕಾರದ ಒಳಗೂಡಿ ಅತ್ಯಂತ ಯಶಸ್ವಿಯಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹೇಗೆ ಬನ್ನಿ ಮಂಟಪ ಅಂದರೆ ಸಾಂಕೇತಿಕವಾಗಿ ಬನ್ನಿ ಪೂಜೆ. ನೀವೆಲ್ಲರೂ ನಿಮ್ಮನ್ನು ಕೇಳ್ತಾರೆ, ಏನಪ್ಪ ಊರು ಮುಂಚೆನೆ ಬನ್ನಿ ಪೂಜೆ ಮಾಡ್ತಿದ್ದೀರಾ ಅಂತ. ನಾವು ಬನ್ನಿ ಪೂಜೆ 10 ದಿನ ಮಾಡ್ಬೋದು, ಬನ್ನಿ ಕಡಿಯೋದು ಅನ್ನತಕ್ಕಂಥದ್ದು ವಿಜಯದಶಮಿ ದಿನ ನಾವು ಆ ದೇವಿಯನ್ನ ಅಲ್ಲಿ ಉತ್ಸವದಲ್ಲಿ ಕರ್ಕೊಂಡು ಹೋಗಿ ಪೂಜೆಯನ್ನು ಮಾಡಿ ಅದನ್ನ ನಾವು ಮಾಡೇ ಮಾಡ್ತೀವಿ ವಿಜಯದಶಮಿ ದಿನ. ಆದ್ರೆ ನಾವು ಬನ್ನಿ ಮಂಟಪ ಅಂದ್ರೆ ನಾವು ಮಾಡ್ತಕ್ಕಂಥ ಒಂದು ಸಾಂಕೇತಿಕ ದಸರಾ ಆಗಿರುತ್ತೆ. ಎಲ್ಲ ಊರಿನ ಗ್ರಾಮಗಳನ್ನು ಸೇರ್ಕೊಳ್ಳೋಕ್ಕೋಸ್ಕರ ಕಿರಂಗೂರು ಸರ್ಕಲ್ ಇರ್ತಕ್ಕಂಥ ಬನ್ನಿ ಮಂಟಪವನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಅದು ಬಹಳ ವಿಶೇಷವಾದಂತಹದ್ದು. ಹಿಂದೆ ಪ್ರಸನ್ನ ಗಂಗಾಧರೇಶ್ವರ, ರಂಗನಾಥ ಸ್ವಾಮಿ ಪಲ್ಲಕ್ಕಿಯಲ್ಲಿ ಉತ್ಸವ ಹೋಗ್ತಾ ಇತ್ತು. ಅಲ್ಲಿಗೆಲ್ಲ ಹೋಗಿ ಬನ್ನಿ ಮಂಟಪ ಪೂಜೆಗಳಾಗ್ತಿತ್ತಂತ ಜಾಗ ಅದು. ಅದು ರಾಜರ ಮಹಾರಾಜರಿಗಿಂತೂ ಮುಂಚೆಯಿಂದ ನಡೀತಾ ಇರೋದು. ಆ ಮಂಟಪಗಳೆಲ್ಲ ಊರಲ್ಲಿ 8 ಕಡೆ ದಿಕ್ಕಿನಲ್ಲೂ ಪೂಜೆ ಮಾಡ್ತಿದ್ರು. ಅದನ್ನ ನಾವು ಆಯ್ಕೆ ಮಾಡಿಕೊಂಡು ಆ ದಸರಾ ಮಹೋತ್ಸವನ ಪ್ರಾರಂಭದ ದಿನಗಳಲ್ಲಿ ನಾವು ಅದನ್ನು ಪ್ರಾರಂಭ ಮಾಡಿ ಅಲ್ಲಿ ಬನ್ನಿ ಮಂಟಪದಲ್ಲಿ ಚಾಮುಂಡೇಶ್ವರಿ ದೇವಿಯನ್ನು ಇಟ್ಟು ವಿಶೇಷ ಪೂಜೆಗಳನ್ನು ಮಾಡಿ ಆನೆಯ ಅಂಬಾರಿ ಮೇಲೆ ಕಿರಂಗೂರು, ಬಾಬರಾಯಕೊಪ್ಪಲು ಹಳ್ಳಿಗಳಿಗೆಲ್ಲ ಸುತ್ತಮುತ್ತ ಇರ್ತಕ್ಕಂಥದ್ದೆಲ್ಲ ಸೇರಿರುವ ದೃಷ್ಟಿಯಿಂದ ಆ ಜಾಗದಿಂದ ಊರಿನ ಒಳಗೆ ಬರುತ್ತೆ. ನಂತರ ಪ್ರಧಾನ ರಂಗನಾಥ ಸ್ವಾಮಿ ಮೈದಾನದಲ್ಲಿ ನಾವು ಅದನ್ನ ಮೆರವಣಿಗೆ ತಂದು ಪ್ರಾರಂಭ ಮಹೋತ್ಸವನ ಅತಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಆಗ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಂಪೂರ್ಣ ಸಹಕಾರ ಚೆನ್ನಾಗಿದೆ. ಯಾರು ಕೇಳಿದ್ರು ಮೈಸೂರು ದಸರಾಗಿಂತ ಶ್ರೀರಂಗಪಟ್ಟಣ ನೋಡೋಕೆ ಅನುಕೂಲ, ತುಂಬಾ ಚೆನ್ನಾಗಿದೆ ಅಂತ ಪ್ರತಿಯೊಬ್ಬರು ಬರ್ತಾ ಇದ್ದಾರೆ. ಯಾಕೆ ಮೈಸೂರು ತುಂಬಾ ರಶ್ ಆಗ್ಬಿಡುತ್ತೆ, ಹೋಟೆಲ್ ಮಾಡ್ಕೊಳ್ಬೇಕು, ಇರಬೇಕು, ನೋಡಬೇಕು, ಕಷ್ಟ. ಶ್ರೀರಂಗಪಟ್ಟಣ ಒಂದು ವಾರ ಮುಂಚೆನೆ ನಡೆಯೋದ್ರಿಂದ ಬಹಳ ವಿಶೇಷವಾದಂತಹ ದಸರಾ ಮಹೋತ್ಸವ ಅಂತ ಖ್ಯಾತಿಗೆ ಬರ್ತಾ ಇದೆ. ಆದ್ರಿಂದ ತಮ್ಮೆಲ್ಲರ ಸಂಪೂರ್ಣ ಸಹಕಾರ ಇದಕ್ಕೆ. ತಮ್ಮ ಮನೆಯ ಹಬ್ಬ, ನಮ್ದೆಲ್ಲ ನಾಡ ಹಬ್ಬ ಇದ್ದಾಗಿದ್ದು, ಅದಕ್ಕೋಸ್ಕರ ತಾವುಗಳೆಲ್ಲ ಅತ್ಯಂತ ಸಹಕಾರವನ್ನು ಕೊಟ್ಟು ಯಶಸ್ವಿ ಮಾಡಿಕೊಡ್ಬೇಕು. ಅದೇ ರೀತಿ ನಾವು ದಿನವನ್ನ ಇನ್ನು ಕೇವಲ 3-4 ದಿನದಲ್ಲಿ, ಇದು 3 ದಿನ 5 ದಿನ, ಯಾಕಂದ್ರೆ ಬಜೆಟ್ ನೋಡಿಕೊಂಡು ಸರ್ಕಾರದ ಕೆಲಸಗಳನ್ನು ನೋಡಿಕೊಂಡು ಅದನ್ನು ನಿಶ್ಚಯ ಮಾಡ್ತಾರೆ. ಸಂಪೂರ್ಣವಾಗಿ ಯಶಸ್ವಿ ಮಾಡೋಣ ಅಂತ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.